ಆಧುನಿಕ ಈಗ ಸಂಗೀತ ಆಸಕ್ತರಿಗೆ ಕೇವಲ ಶಾಸ್ತ್ರೀಯವಾದಂತಹ ಸಂಗೀತ ಅಂದರೆ ಕ್ಲಾಸಿಕ್, ಪ್ಯೂರ್ ಕ್ಲಾಸಿಕಲ್, ಸ್ವಲ್ಪ ಸೆಮಿ ಕ್ಲಾಸಿಕಲ್ ಆಧುನಿಕ ಸಂಗೀತವನ್ನು ಮಿಕ್ಸ್ ಮಾಡಿಕೊಂಡು ಹೇಳೋದು, ಈ ಥರದಲ್ಲಿ ಸ್ವಲ್ಪ ಆಕರ್ಷಣೆ ಇದೆ. ಸೊ ನೀವು ಯಾವ ಥರದ ರುಚಿ ಈ ರುಚಿ ಹತ್ತಿಸ್ತೀರಿ?
ದಾಸವಾಣಿ ತೊರೆದು ಜೀವಿಸಬಹುದೇ ಹರಿ ನಿನ್ನ ಚರಣಗಳ ಅರಿತು ಪೇಳುವೇನಯ್ಯ ಬರಿದೆ ಮಾತೇಕಿನ್ನು ಅರಿತು ಪೇಳುವೆನಯ್ಯ ಹೇಳುವಂಥದ್ದು ಈಗ ಒಂದು ಕೀರ್ವಾಣಿ ರಾಗದಲ್ಲಿ ಬರ್ತದೆ. ಸೊ ಒಂದು ರಾಗದಲ್ಲಿ ಇದೆ ಇದು. ಅದನ್ನು ಈ ರೀತಿ ಸೆಮಿ ಕ್ಲಾಸಿಕಲ್ ಕೊಟ್ಟು ಮಾಡಿ ಸುಮ್ಮನೆ ಒಂದು ಏನು ಬರೇ ಒಂದು ಆರ್ಡಿನರಿ ಬರೀ ಶಬ್ದಗಳನ್ನು ಮಾತ್ರ ಹೇಳ್ಕೊಂಡು ಹಾಡ್ತಾರೆ ಗೊತ್ತಿಲ್ಲ, ಆ ರೀತಿ ಆಗೋದು. ನಾವು ಸ್ವಲ್ಪ ಗೊತ್ತಿದ್ದವರು ಸ್ವಲ್ಪ ಏನು ಸೆಮಿ ಅದೊಂದು ಸೆಮಿ ಕ್ಲಾಸಿಕಲ್ ಕೋಟ್ ಕೊಟ್ಟು ಹಾಡುವಂಥದ್ದು ಚೆನ್ನಾಗಿ ಬರ್ತದೆ. ಹಾಗೆ
ಜೊತೆಗೆ ಒಬ್ಬರು ವಿಶೇಷ ವ್ಯಕ್ತಿ ಇದ್ದಾರೆ. ಮೂಡಬಿ ದಕ್ಷಿಣ ಕನ್ನಡ ಜಿಲ್ಲೆ ಮೂಡಬಿದ್ರೆಯಲ್ಲಿ ಪ್ರಸ್ತುತ ಇದ್ದಾರೆ.
ವಾಸ್ತವ ವಾಸ್ತವ
ಅವರ ವಿಶೇಷತೆ ಏನು ಅಂತ ಹೇಳಿದರೆ, ಸಂಗೀತ ಕ್ಷೇತ್ರದಲ್ಲಿ, ಅದು ಹಿಂದೂಸ್ತಾನಿ ಸಂಗೀತದಲ್ಲಿ ಅವರಿಗೆ ಅವರ ಆ ಒಂದು ಪ್ರತಿಭೆ, ಅವರ ಅಗಾಧ ಸಾಧನೆಯನ್ನು ನೋಡಿ ಅವರಿಗೆ ಡಾಕ್ಟ್ರೇಟ್ ನೀಡಿದೆ. ಈಗ ಡಾಕ್ಟರ್ ಡಾಕ್ಟರ್ ಸೋಮಶೇಖರ ಮಯ್ಯ ಅವರು ನಮ್ಮ ಜೊತೆಗಿದ್ದಾರೆ. ಸರ್, ಸಂಗೀತ ಕ್ಷೇತ್ರದಲ್ಲಿ, ಅದು ಹಿಂದೂಸ್ತಾನಿ ಸಂಗೀತದಲ್ಲಿ, ಅದು ದಕ್ಷಿಣ ಕನ್ನಡ ಜಿಲ್ಲೆಯಲ್ಲಿ ಇದ್ದು ಒಂದು ಡಾಕ್ಟರೇಟ್ ಗೌರವವನ್ನು ತಾವು ಗಳಿಸಿದ್ದೀರಿ. ಇದರ ಕುರಿತು ಮತ್ತು ಸ್ವಲ್ಪ ಅದರ ನಿಮ್ಮ ಒಟ್ಟು ಸಾಧನೆಯ ಒಂದು ಹಿನ್ನೆಲೆಯನ್ನು ನಮಗೆ ನೋಡುಗರಿಗೆ ಕೊಡಬೇಕಾಗಿ ಕೇಳ್ಕೊಳ್ತೇನೆ.
ಅಂದರೆ ಯಾವುದಕ್ಕೂ ಯಾವುದೇ ಒಂದು ಕಲೆ ಬೆಳಿಬೇಕಾದ್ರೆ ಅವನ ಪರಿಸರ ಬಾಲ್ಯದಂದು ಹೇಗಿತ್ತು ಅದು ಕೌಂಟ್ ಆಗ್ತದೆ. ಯಾವುದೋ ಒಂದು ಕಲೆಯನ್ನು ಒಂದು ಬೆಳೆದ ನಂತರ ಅವನು ಪ್ರೌಢದ ನಂತರ ಕಲ್ತ್ರೆ ಸಾಕು, ಮುಂದೆ ಕಲ್ತ್ರೆ ಸಾಕು ಅಂತ ಹೇಳಿದ್ರೆ ಅದು ಮೈ ಕುಡಿಸ್ತದೆ ಅಂತ ಹೇಳಿಕ್ಕೆ ಬರೋದಿಲ್ಲ, ಅವನ ರಕ್ತದಲ್ಲೇ ಬರಬೇಕು. ನಾವು ಹೇಗೆ ನಮ್ಮ ಬಾಡಿಗೆ ಒಂದು ಆಹಾರ ತಗೊಂಡು ಅದನ್ನು ಮೈಗೆ ಕುಡಿಸಿಕೊಂಡು ಅದೇ ರೀತಿ ಬೆಳಿತೇವೆ, ಅದೇ ರೀತಿ ಇದು ಬೆಳೆಸಬೇಕು ಬಾಲ್ಯದಿಂದ. ಹಾಗೆ ಬಾಲ್ಯದಿಂದಲೇ ನಮ್ಮ ಮನೆಯಲ್ಲಿ ನಮ್ಮ ತಂದೆಯವರು ದಿವಂಗತ ಎನ್ ಕೃಷ್ಣಮಯ್ಯ ಬಂಟ್ವಾಳದವರು, ಅವರು ಸಂಗೀತಗಾರರಿದ್ದರು, ಆಮೇಲೆ ಉತ್ತಮ ಹಾರ್ಮೋನಿಯಂ ವಾದಕರಿದ್ದರು. ಹಾಗೆ ಅವರ ಒಂದು ಮಾರ್ಗದರ್ಶನದಲ್ಲಿ ನಾನು ಸಂಗೀತದ ಮನೆಯಲ್ಲೇ ಮೊದಲ ಗುರುವಾಗಿ ನನ್ನ ಮೊದಲ ಗುರುವಾಗಿ ನನ್ನ ತಂದೆಯವರಿಂದ ಕಲ್ತವನು. ಹಾರ್ಮೋನಿಯಂ ಆಗಲಿ ಹಾಡುಗಾರಿಕೆ ಆಗಲಿ. ಹಾಗೆ ನಾನು ಸಣ್ಣ ಪ್ರಾಯದಲ್ಲಿ ನನಗೆ ಗೊತ್ತಿಲ್ಲದಂತೆ ಅರಿವಿಲ್ಲದಂತೆ ನಮ್ಮ ತಂದೆಯವರು ಅವರು ಕ್ಲಾಸಿಕಲ್ ಹಾಡ್ತಿದ್ರು, ಆಮೇಲೆ ಲೈಟ್ ಭಜನಾ ದಾಸಕೀರ್ತನೆ ಆವಾಗೆಲ್ಲ ಜಾಸ್ತಿ ಅದು ಹಾಡ್ತಿದ್ರು.
ಹಾಗೆ ಬೇರೆ ಬೇರೆ ಫಂಕ್ಷನ್ಗಳಲ್ಲಿ ನಾನು ದಾಸಕೀರ್ತನೆಯಲ್ಲಿ ಒಂದು ಅಂದಾಜು ಮೇಲೆ ಹಾಡ್ತಿದ್ದೆ. ಅದರಲ್ಲಿ ಸೆಮಿ ಕ್ಲಾಸಿಕಲ್ ಎಲ್ಲ ಕೌಂಟ್ ಆಗ್ತಿತ್ತು. ಇದು ನನ್ನ ಸೆಮಿ ಕ್ಲಾಸಿಕಲ್ ಸ್ಟೈಲ್ಗಳು ದಕ್ಷಿಣದಿಯೂ ಬರ್ತಿತ್ತು, ಯಾಕಂದ್ರೆ ನಮ್ಮ ತಂದೆಯವರು ಎರಡೂ ಹಾಡ್ತಿದ್ರು. ಆಮೇಲೆ ನನ್ನ ಪರಿಸರ, ನಾನು ಬಂಟ್ವಾಳದಲ್ಲಿ ಹುಟ್ಟಿ ಬೆಳೆದದ್ದು, ನನ್ನ ಪರಿಸರ ಅಲ್ಲಿ ಎಲ್ಲ ಈ ಗೌಡ ಸಾರಸ್ವತ ಅವರೆಲ್ಲ ಮೈಗ್ರೇಟೆಡ್, ಅವರು ನಾರ್ತ್ನವರು. ಬೆಳಿಗ್ಗೆ ಆಗಬೇಕಾದ್ರೆ ಆ ವೆಂಕಟರಮಣ ದೇವಸ್ಥಾನದಲ್ಲಿ ಮರಾಠಿ ಅಭಂಗಗಳು ಆಗ್ತವೆ, ಎಂತೆಂಥ ರುಚಿಕರವಾದಂಥ ಆ ಸ್ವರ ಮಾಧುರ್ಯ, ಅದು ಭಾಳ ಅಟ್ರಾಕ್ಟ್ ಆಗಿಬಿಟ್ಟೆ ನಾನು ಆ ಪರಿಸರದ. ಅದನ್ನು ಕೇಳಿ ಕೇಳಿ ಹಾಡು ಹೇಳಿ ಹಾಗೆ ಹಿಂದೂಸ್ತಾನಿ ಮೇಲೆ ನನಗೆ ಒಲವು ಬಂತು. ನೀವು ಹೇಳ್ಬೋದು ಸೌತ್ ಕೆನರಾದಲ್ಲಿ ಭಾಳ ಕಷ್ಟವೇ ಸೌತ್ ಇಲ್ಲ ಇಲ್ಲ ಯಾಕಂದ್ರೆ ಇಲ್ಲಿ ಯಾಕೆಂತ ಹೇಳಿದ್ರೆ ಇಲ್ಲಿ ಸೌತ್ ಕೆನರಾದಲ್ಲಿ ನಮ್ಮದೇ ಆದಂಥ ಒಂದು ಜಾನಪದ ಶೈಲಿ ಇದೆ.
ಹೌದು, ಸೌತ್ ಕೆನರಾದಲ್ಲಿ ಹಿಂದೂಸ್ತಾನಿ ಭಾಳ ಕಡಿಮೆ ಅಲ್ಲ. ಅದೇನು ಏನು ಏನು ಕಾ ಏನು ಕಾರಣ?
ಎಲ್ಲಿ ಯಾವುದು ಯಕ್ಷಗಾನ, ಅದ್ರ ನೋಡಿ ಸಂಗೀತ ಅಂದ್ರೆ ಏನು, ಬರೇ ಹಾಡೋದು ಮಾತ್ರ ಅಲ್ಲ, ಹಾಡೋದು, ಕುಣಿಯೋದು, ನರ್ತಿಸುವುದು, ಇದೆಲ್ಲ ಮೂರರ ಸಮ್ಮಿಲನಕ್ಕೆ ನಾವು ಸಂಗೀತ ಅಂತ ಹೇಳ್ತೇವೆ. ಡೆಫಿನೇಷನ್ ಆಫ್ ಮ್ಯೂಸಿಕ್ ಕೇಳಿದ್ರೆ ಅದು ಎಲ್ಲವೂ ಇದೆ ನಮ್ಮಲ್ಲಿ, ಪುನಃ ಅರ್ಥ ಇದೆ, ಹಾವ ಭಾವ ನಾಟ್ಯ ಎಲ್ಲವೂ ಇದೆ.
ಹ್ಮ್ ಹ್ಮ್
ಇಂಥ ಒಂದು ವಿಶಿಷ್ಟವಾದಂಥ ಕಲೆ ಅದು ವರ್ಲ್ಡ್ ಲೆವೆಲಲ್ಲಿ ನಮ್ಮದು ಈಗ ಬಹಳ ಹೆಸರು ತಗೊಂಡಿದೆ ನಮ್ಮ ದಕ್ಷಿಣ ಕನ್ನಡ. ಆದರೆ ನಮ್ಮ ಕರಾವಳಿ ಜಿಲ್ಲೆಗಳಲ್ಲೆಲ್ಲ ಈ ಏನು ನಮ್ಮ ಇದನ್ನು ನಾವೇ ಹುಟ್ಟಿ ಬೆಳೆಸಿದ್ದೇವೆ, ಅವರು ಇದ್ದೇವೆ. ಆಯ್ತು, ಇದೊಂದು ಛಾಪು, ಇದು ನಮ್ಮದೇ ಒಂದು ಛಾಪು. ಹೇಗೆ ಸಂಗೀತದಲ್ಲಿ ಬೇರೆ ಬೇರೆ ಘರಾಣೆಗಳಿದೆ, ಇದು ನಮ್ಮದೇ ಆದ ಸೌತ್ ಕೆನರಾದ ವಿಶೇಷತೆ ಒಂದು ಹೊಂದಿದಂಥ ಇದೊಂದು ನಮ್ಮದೇ ಆದ ಒಂದು ಶೈಲಿ.
ಸೊ ಈ ವಾತಾವರಣದಲ್ಲಿ ನಿಮಗೆ
ಈ ವಾತಾವರಣದಲ್ಲಿ ಬೇರೆ ನಿಮ್ಮ ಹಿಂದೂಸ್ತಾನಿ ಅದು ಅಷ್ಟು ಪ್ರಭಾವ ಆಗಬೇಕು ಅಂತ ಹೇಳಿಕ್ಕೆ ಬರುವುದಿಲ್ಲ.
ಇಲ್ಲ ಇಲ್ಲ, ಹೌದು.
ಹೆಚ್ಚು ಮಾತಾಡಿದ್ರೆ ಹಿಂದೂಸ್ತಾನಿ ಸ್ವಲ್ಪ ಪ್ರಭಾವ ಯಾಕಾಯ್ತು ಅಂತ ಹೇಳಿದ್ರೆ ಅದೇ ಈ ಮೈಗ್ರೇಷನ್ ಎಲ್ಲ ಶುರು ಆಗೈತಿ, ಇಲ್ಲಿ ನಾರ್ತ್ನವರೆಲ್ಲ ಇಲ್ಲಿ ವಲಸೆ ಬಂದರು, ಅದರ ನಂತರ ಅವರ ಒಂದು ಸಂಪರ್ಕದಿಂದ ಇಲ್ಲಿ ಸ್ವಲ್ಪ ಹೌದು ಗೌರವ ಸಾರಸ್ವತ ಬ್ರಾಹ್ಮಣರು ಮತ್ತೆ ಬೇರೆ ಬೇರೆ ಅವರ ಜೊತೆಗೆ ಬೇರೆ ಬೇರೆ ಬಂದವರು ಇದ್ದಾರೆ, ಅವರೇ ಒಬ್ಬರೇ ಅಂತ ಹೇಳಲಿಕ್ಕೆ ಬರೋದಿಲ್ಲ.
ಹೌದು, ಬಹುಶಃ ಗೌಡ ಸಾರಸ್ವತ ಬ್ರಾಹ್ಮಣರ ಕೊಡುಗೆ ಹೌದು. ಸೊ ಜಾನಪದ ಈ ಕಲೆ ಇಲ್ಲದಲ್ಲಿ ಹಿಂದೂಸ್ತಾನಿ ಬೆಳೀತು ಅಂತ ಹೇಳ್ತೀರಾ ನೀವು? ಈಗ ಇಲ್ಲಿ ಇದೆ
ಅಲ್ಲ, ಜಾನಪ ಜಾನಪದ ಬೇರೆ, ಜಾನಪದಕ್ಕೆ ಇದಕ್ಕೂ ಸಂಬಂಧ ಏನಿಲ್ಲ.
ಏನಿಲ್ಲ
ಜಾನಪದ ಎಲ್ಲ ಕಡೆಗಳಲ್ಲಿ ಅವ್ರದೇ ಆದ ಶೈಲಿಯಲ್ಲಿ, ಅವ್ರದೇ ಆದ ಗ್ರಾಮೀಣ ಭಾಷೆಯಲ್ಲಿ ಜಾನಪದ ಅವ್ರದೇ ಆದಂಥ ಬಾಯಿಂದ ಬಾಯಿಗೆ ಬಂದಂಥ ಏನು ಸಾಹಿತ್ಯಗಳು ಅದನ್ನು ನೆನಪಿಸ್ಕೊಂಡು ಹಾಡಿ ದೊಡ್ಡವರು ಹೇಳಿಕೊಟ್ಟದ್ದೇ ಅದು ಬಾಯಿಂದ ಬಾಯಿಗೆ ಇರ್ತದೆ ಜಾನಪದ. ಮತ್ತೆ ಇವರು ಅದನ್ನು ಬರೆದಿದ್ದಾರೆ ಈಗ ಜಾನಪದ ಪುಸ್ತಕ ಅಂತ.
ಅಲ್ಲ. ನಾನು ಹೇಳ್ತಾ ಇರೋದು ಈಗ ನೋಡಿ, ಉತ್ತರ ಕರ್ನಾಟಕದಲ್ಲಿ ಅಥವಾ ಧಾರವಾಡ ಅಲ್ಲಿ ಅಲ್ಲೆಲ್ಲ ಹಿಂದೂಸ್ತಾನಿ ಸ್ವಲ್ಪ ಜಾಸ್ತಿ ಇದೆ.
ಅಲ್ಲಿ ಅಲ್ಲಿ ಹಿಂದೂಸ್ತಾನಿ ಇದೆ. ಯಾಕೆಂತೇಳಿ ಅದೇ ಹೇಳಿದಲ್ಲ, ಇದು ಸೌತ್ ಇಂಡಿಯಾದಲ್ಲಿ ಕರ್ನಾಟಕ ಸಂಗೀತದ ಒಂದು ಇಲ್ಲಿಯ ಒಂದು ಘರಾಣೆ, ಅದರ ಒಂದು ಶೈಲಿ ಇಲ್ಲಿ ಹುಟ್ಟು ಬೆಳೆದಿದೆ.
ಹ್ಮ್ ಹ್ಮ್ ಹ್ಮ್
ಪ್ರಾ ಮುಖ್ಯವಾಗಿ ನಮ್ಮ ಕರ್ನಾಟಕದಲ್ಲಿ ಮೈಸೂರು ಪ್ರಾಂತ್ಯ, ಈ ಭಾಗ, ಬೆಂಗಳೂರು ಇಲ್ಲಿ ಎಲ್ಲ. ಅದೇ ನಿಮ್ಮ ಉತ್ತರ ಕರ್ನಾಟಕದಲ್ಲಿ ಇಲ್ಲ, ಯಾವುದು ಕರ್ನಾಟಕಿ ಸಂಗೀತ ಇಲ್ಲ, ಅಲ್ಲಿ ಎಲ್ಲ ಹಿಂದೂಸ್ತಾನಿ ಸಂಗೀತ.
ಹ್ಮ್ ಹ್ಮ್
ಮತ್ತೆ ತಮಿಳುನಾಡು, ಮತ್ತೆ ಕೇರಳದಲ್ಲಿ, ಮತ್ತೆ ಆಂಧ್ರದ ಸ್ವಲ್ಪ ಭಾಗದಲ್ಲಿ ಎಲ್ಲ ಇದೆ. ಹಾಗೆಂತೇಳಿ ಅಲ್ಲಿ ಹಿಂದೂಸ್ತಾನಿ ಇಲ್ಲವೇ ಇಲ್ಲ ಅಂತೇಳಿ ಅದು ಹೆಚ್ಚು ಪ್ರಭಾವ ಇದೆ ಯಾವುದು ನಿಮ್ಮ ಕರ್ನಾಟಕ ಶೈಲಿ.
ಕರ್ನಾಟಕ,
ಆಮೇಲೆ all over other states including ನಮ್ಮ Karnataka north, all over other states ಎಲ್ಲದರಲ್ಲಿ ನಮ್ಮ ಹಿಂದೂಸ್ತಾನಿ ಇರುವುದು. ಆಯ್ತಾ? ಈ ಕರ್ನಾಟಕ ಇಲ್ಲಿ ಮಾತ್ರ, ಈ ನಾಲ್ಕು ಜಿಲ್ಲೆಗಳಲ್ಲಿ ಮಾತ್ರ ಸ್ವಲ್ಪ ಪ್ರಭಾವ ಅಷ್ಟೇ. ಆದ್ದರಿಂದ ಹಿಂದೂಸ್ತಾನಿ ನಾವು ಹೆಚ್ಚು ನಿರೀಕ್ಷೆ ಮಾಡೋದು ಬಹಳ ಕಷ್ಟ ಆಗಿದೆ. ಆದರೆ ಕೆಲವು ಸಿಟಿಗಳಲ್ಲಿ ಎಲ್ಲ ಉಳಿದಿದೆ, ಕಾನ್ಸಂಟ್ರೇಟ್ ಆಗಿದೆ. ಪುತ್ತೂರಲ್ಲಿ ಆಗಲಿ, ಮಂಗಳೂರಿನಲ್ಲಿ ಆಗಲಿ, ಉಡುಪಿಯಲ್ಲಿ ಆಗಲಿ, ನಮ್ಮ ಸೌತ್ ಕನ್ನಡ ವಿಚಾರದಲ್ಲಿ ಹೇಳೋದಿದ್ರೆ ಈ ಅಥವಾ ನಮ್ಮ ಅವಿಭಜಿತ ಜಿಲ್ಲೆಗಳಲ್ಲಿ ಉಡುಪಿ ಅಲ್ಲೆಲ್ಲ ಕಾನ್ ಕೇಂದ್ರೀಕೃತ. ಈ ಒಂದು ಕಾರ್ಕಳದಲ್ಲಿ ಕೂಡ ಕೇಂದ್ರೀಕೃತ ಇದೆ. ಯಾವುದು ಈ ಒಂದು ಸಂಗೀತ, ಹೌದು, ಹಿಂದೂಸ್ತಾನಿ.
ಹಿಂದೂಸ್ತಾನಿ.
ಕಾರ್ಕಳದಲ್ಲಿ ಈಗಲೂ ಸಂಗೀತ ಕಾರ್ಯಕ್ರಮ ಆಗ್ತಾ ಇದೆ. ವರ್ಷಕ್ಕೊಮ್ಮೆ ಎಲ್ಲ ಕಲಾವಿದರನ್ನು ಕರೆಸಿ ಅಲ್ಲಿ ಒಂದು ವೇದಿಕೆ ಇದೆ, ಕಾ ಶಾಸ್ತ್ರೀಯ ಸಂಗೀತ ಸಭಾ ಕಾರ್ಕಳ ಅಂತ. ಆ ವೇದಿಕೆಯಲ್ಲಿ ಎರಡು ವರ್ಷ ನಾನು ಹಾಡಿದೆ. ಕಳೆದ ವರ್ಷ ನಾನು ಹಾಡಿದ್ದೇನೆ. ನನ್ನ ವೇದಿಕೆ ನಾನು ನಮಗೆ ಕ್ಲಾಸಿಕಲ್ ಕಾರ್ಯಕ್ರಮ ಒಂದು ಅವಕಾಶ ಸಿಕ್ಕಿತು.
ನೀವು ಮೂಲಭೂತಿ ನೀವು ವೃತ್ತಿ ಏನು, ಯಾವ ವೃತ್ತಿಯಲ್ಲಿ?
ಮೂಲ ಅದೇ ಹೇಳಿದ್ರಲ್ಲ, ನಮ್ಮ ತಂದೆಯವರು ಅವರು ಮಾಸ್ಟರ್ ಆಗಿದ್ದರು, ಸರ್ಕಾರದ ಸಂಬಳ ತಗೊಂಡು. ಹಾಗೆ ಆ ಒಂದು ವೈಖರಿಯಲ್ಲಿ ನಾವು ಬಂದವರಿದ್ದು ನಾವು ಸ್ವಲ್ಪ ಸರ್ಕಾರದ ಕೆಲಸಕ್ಕೆ ಸ್ವಲ್ಪ ಒಲವು ಮಾಡಿದೆವು.
ಹ್ಮ್
ಯಾಕೆಂದ್ರೆ ಈ ಸಂಗೀತ ಕಲಿಯೋ ಟೈಮಿಗೆ ಸಂಗೀತ ಯಾವಾಗ ನಮ್ಮನ್ನು ಸಾಕ್ತದೆ ಗೊತ್ತಿಲ್ಲ. ಆದರೆ ನಾನು ಸಂಗೀತವನ್ನು ದುಡ್ಡಿಗೋಸ್ಕರ ಅಲ್ಲ, ನನ್ನ ಒಂದು ಮಾನಸಿಕ ಒಂದು ಸಮಾಧಾನಕ್ಕೋಸ್ಕರ, ಆತ್ಮ ಸಂತೋಷಕ್ಕೋಸ್ಕರ ಅದನ್ನು ಬೆಳೆಸಬೇಕು. ಕೆಲಸ ಇಲ್ಲದ್ರೂ ಪರವಾಗಿಲ್ಲ, ಇದನ್ನು ನಾನು ಗಳಿಸಬೇಕು, ಇದನ್ನು ಮೈಗೂಡಿಸಲೇಬೇಕು ಅಂತ ಹಠ ತೊಟ್ಟವ.
ಹ್ಮ್ ಹ್ಮ್
ಜೊತೆಗೆ ಏನಾದ್ರು ಬೇಕಲ್ಲ ಅಂತೇಳಿ ನಾವು ಅಲ್ಲಿ ಗ್ರಾಜುಯೇಟ್ಸ್ ಇದ್ದೆವು. ಸರ್ಕಾರದ ಇದು ಇಲಾಖೆ ನಮ್ಮನ್ನು ತಗೊಂಡ್ರು, ಯಾವುದೇ ಅದು ಇಂಟರ್ವ್ಯೂ ಏನಿಲ್ಲ. ಆ ನಂತರ ನಮ್ಮನ್ನು ಎಷ್ಟೋ ವರ್ಷ ನಂತರ ಕಾಯಂ ಮಾಡಿದರು. ಸುಪ್ರೀಂ ಕೋರ್ಟಿಗೆವರೆಗೆ ಹೋಗಬೇಕಾಗಿತ್ತು. ಫಸ್ಟಿಗೆ ಸ್ವಲ್ಪ ನಮಗೆ ದುಡ್ಡು ಕೊಟ್ಟು ಕೆಲಸ ಮಾಡಿಸಿದ್ರು. ಗ್ರಾಜುಯೇಟ್ಸ್ ನಾವು ಇದ್ದೀರಿ, ನಮ್ಮಲ್ಲಿ ತುಂಬ ವೇಕೆನ್ಸಿ ಇದೆ, ಬನ್ನಿ ಅಂತೇಳಿ. ಹಾಗೆ ಎಂಬತ್ತ ಒಂದರಿಂದ ನಾವು ಅಲ್ಲಿ ಹೋದೆವು.
ಸೊ ವೃತ್ತಿ ಮತ್ತು ಈ ಪ್ರವೃತ್ತಿ, ಈಗ ನೀವು ವೃತ್ತಿಯಲ್ಲಿ ಸರ್ಕಾರಿ ಉದ್ಯೋಗಸ್ಥರದ್ದು, ಪ್ರವೃತ್ತಿಯಲ್ಲಿ ಹಿಂದೂಸ್ತಾನಿ ಸಂಗೀತ ಗಾಯಕರು ಅಥವಾ ಕಲ್ತವರು, ಇದನ್ನು ಹೇಗೆ ಸಮನ್ವಯ ಮಾಡಿಕೊಂಡು ನೀವೊಂದು ಅದರಲ್ಲಿ ಒಂದು ಡಾಕ್ಟರೇಟ್ ಪಡೆಯುವಷ್ಟು ಹೇಗೆ ನಿಮ್ಮ ಸಾಧನೆಯ ಮೆಟ್ಟಿಲುಗಳು ಹೇಗೆ ಅಂತೇಳಿ?
ಹೌದು, ಕಾರ್ಯಕ್ರಮ ಅಂದರೆ ಅದೇ ಮೊದಲು ನನ್ಗೆ ಗೊತ್ತಿಲ್ಲದಂತೆ ನಾನು ಒಂದು ಸೀನಿಯರ್ ಲೆವೆಲಲ್ಲಿ ಗೊತ್ತಿಲ್ಲದಂತೆ ಹಾಡ್ತಾ ಇದ್ದೆ. ಅದನ್ನು ಪರೀಕ್ಷೆ ಕೊಡಬೇಕು ಅಂತ ತುಂಬ ಸಲಹೆಗಾರರು ನನಗೆ ಒತ್ತಾಯ ಮಾಡಿ ನಾನು ಸರಸ್ವತಿ ಸಂಗೀತ ಕಲಾ ಪ್ರಸಾರಕ ಸಂಘ, ಸಂಗೀತ ಸರಸ್ವತಿ ಸಂಗೀತ ಶಾಲೆ ಬಂಟ್ವಾಳದಲ್ಲಿ ನಾನು ಅಲ್ಲಿ ಎಂಬತ್ತರಿಂದ ತೊಂಬತ್ತು, ತೊಂಬತ್ತೆರಡು, ತೊಂಬತ್ಮೂರರ ಒಳಗಿನ ಈ ಅವಧಿಯಲ್ಲಿ ಎಲ್ಲ ಜೂನಿಯರ್ ಹಿಂದೂಸ್ತಾನಿ ಸಂಗೀತದ ಜೂನಿಯರು, ಸೀನಿಯರು, ಆಮೇಲೆ ವಿದ್ವತ್ ಪರೀಕ್ಷೆ ಕೂಡ ನಾನು ಆ ಬಂಟ್ವಾಳಕ್ಕೆ ನಾನು ಫಸ್ಟ್ ಕ್ಯಾಂಡಿಡೇಟ್ ವಿದ್ವತ್ ಮಾಡಿದರು. ಐವತ್ತ ಆರನೇ ವರ್ಷದಿಂದ ಉಂಟು ಆ ಸಂಗೀತ ಶಾಲೆ, ಆದರೆ ವಿದ್ವತ್ ಮಟ್ಟಕ್ಕೆ ಯಾರು ಬರಲಿಲ್ಲ ಓಪನ್ನಲ್ಲಿ. ಹಾಗೆ ನಾನು ಆ ಮಟ್ಟಕ್ಕೆ ಬಂದು ಆ ಫಸ್ಟ್ ಒಂದು ಸಾಧಿಸಿ ಭಾಳ ಆ ಊರಿನಲ್ಲಿ ಒಂದು ಹೆಸರು ತಗೊಂಡೆ. ಆಮೇಲೆ ನಾವು ಸಂಗೀತ ಅದರಲ್ಲಿ ಇಷ್ಟು ಸಾಕಾಗೋದಿಲ್ಲ, ಇದು ಕರ್ನಾಟಕ ಸರ್ಕಾರ ನಡೆಸುವಂಥ ಪರೀಕ್ಷೆ, ಬೋರ್ಡ್ ನಡೆಸುವಂಥದ್ದು. ಬಟ್ ನನಗೆ ಇನ್ನೂ ಎಷ್ಟೋ ರಾಗಗಳಿದೆಯಲ್ಲ, ಇದರಲ್ಲಿ ಬರೀ ಒಂದು ನೂರರಷ್ಟು ರಾಗ ಇಲ್ಲ ಬರಲಿಲ್ಲಲ್ಲ, ಇನ್ನೂ ಮತ್ತು ಭಾರಿ ಜಾಸ್ತಿ ರಾಗ ಇದೆಯಲ್ಲ ಅಂತ ಹೇಳ್ಬಿಟ್ಟು ಹುಡುಕಿಕೊಂಡು ಹೋಗುವ ಗಂಧರ್ವ ಮಹಾವಿದ್ಯಾಲಯ ಬಾಂಬೆಯವರು ಸಂಗೀತ ವಿಶಾರದ ಪರೀಕ್ಷೆ ಮಾಡ್ತಾರೆ ಅಂತ ಹೇಳಿದರು.
ಅಂದರೆ ವಿದ್ವತ್ ಗ್ರೇಡೇ ಅದು, ವಿದ್ವತ್ is equal to degree ಆಯಿತಾ ಆ ಟೈಮ್ನಲ್ಲಿ. ಈಗ ಒಂದು ಜೂನಿಯರ್ ಮಾಡಿದ್ರು ಒಂದು ಡಿಪ್ಲೊಮಾ ಅಥವಾ ಸೀನಿಯರ್ ಸೀನಿಯರ್ ಮಾಡಿದ್ರು ಕೆಲಸ ಸಿಗ್ತದೆ, ವಿದ್ವತ್ ಮಾಡಿದರೆ ಅದು ಡಿಗ್ರಿದು ಮೇಲೆ ಬರ್ತದೆ ಆ ಥರ. ಈಗ ಒಂದು ಆ ಟೈಮ್ನಲ್ಲಿ ನಾವು ಡಿಗ್ರಿಗೆ ಈಕ್ವಲ್ ಆದಂತಹ ಒಂದು ವಿದ್ವತ್ ಮಾಡಿದ ನಂತರ ತೊಂಬತ್ತೆರಡನೇ ಇಸ್ವಿಯಿಂದ ತೊಂಬತ್ತೆಂಟರವರೆಗೆ ನಾನು ವಿಶಾರದ ಫಸ್ಟ್ ಇಯರ್ ಸೆಕೆಂಡ್ ಇಯರ್, ಆಮೇಲೆ ಎಮ್ ಎ ಈಕ್ವಲ್ ಅಂತ ಆ ಟೈಮ್ನಲ್ಲಿ ಅಲಂಕಾರ ಆ ಪರೀಕ್ಷೆ ಕೂಡ ಫಸ್ಟ್ ಇಯರ್ ಸೆಕೆಂಡ್ ಇಯರ್, ಅದು ಬೆಳಗಾಂನಲ್ಲಿ ಬಾರ್ಡರ್ನಲ್ಲಿ, ಕರ್ನಾಟಕ ಬಾರ್ಡರ್ ಅಲ್ಲಿ ಪರೀಕ್ಷಾ ಕೇಂದ್ರ. ಅಲ್ಲಿ ಹೋಗಿ ನಾನು ಉಡುಪಿಯಿಂದ ಮಾಧವ ಭಟ್ರಿಂದ ಸ್ವಲ್ಪ ಸಂಗೀತ ತರಬೇತಿ ಹೆಚ್ಚುವರಿ ತಗೊಂಡು, ಇಲ್ಲಿ ಬೇಸಿಕಲಿ ತಂದೆಯವರಲ್ಲದೆ ನಮ್ಮ ಯೋಗೀಶ್ ಬಾಳಿಗ, ಆಮೇಲೆ ಮಂಗಳೂರಿನ ಇನ್ನೊಬ್ಬರು ಶಣಿ ಅಂತೇಳಿ ಒಬ್ಬರು ಶ್ರೀನಿವಾಸ್ ಶಣಿ ಅಂತೇಳಿ ಅವರು ಜಯಪುರ ಘರಾಣೆಯವ, ಇವರ ಹತ್ರ ಎಲ್ಲ ಸಂಗೀತ. ಆಮೇಲೆ ಬೆಂಗಳೂರಿಗೆ ಹೋದ್ರೆ ಶೇಷಾದ್ರಿ ಗವಾಯಿ ಇಂಥವ್ರ ಹತ್ರ ಎಲ್ಲ ಡೈರೆಕ್ಷನ್. ಆಮೇಲೆ ಕುಂದಗೋಳದಲ್ಲಿ ಧಾರವಾಡದಲ್ಲಿ ಆಗಾಗ್ಗೆ ಸಂಗೀತ ಈಗ ನಾಡ್ದು ಉಂಟು ನೋಡಿ ಈ ವರ್ಷ ಕೂಡ. ಪ್ರತಿ ನವರಾತ್ರಿ ಆರಂಭದ ಮೂರು ದಿನದಲ್ಲಿ ಸವಾಯಿ ಗಂಧರ್ವ ಹಾಲು ಕುಂದಗೋಳದಲ್ಲಿ ಬಹಳ ದೊಡ್ಡ ಒಂದೆರಡು ಮೂರು ದಿನ ಎಲ್ಲ ಕಲಾವಿದರು ಒಟ್ಟುಗೂಡಿಸಿ ಸಂಗೀತ ಕಾರ್ಯಕ್ರಮ ನಡೀತದೆ. ಅಲ್ಲಿಗೆ ಹೋಗಿ ಬಂದು ನಮ್ಮ ಎಲ್ಲ ಕಲಾವಿದರ ಸಂಪರ್ಕದಿಂದ ಕೆಲವರು ಐಡಿಯಾಸ್ ತಗೊಂಡು, ಹಾಗೆ ನಾನು ತೊಂಬತ್ತೆಂಟಕ್ಕೆ ಈ ಸಂಗೀತ ಅಲಂಕಾರ ಸೆಕೆಂಡ್ ಇಯರ್ ಅಲಂಕಾರ ಎಲ್ಲವನ್ನು ಸಕ್ಸಸ್ ಆಗಿ ಮಾಡಿ ಆ ಒಂದು ಪದವಿಯನ್ನು ತಗೊಂಡೆ, ಸ್ನಾತಕೋತ್ತರ ಪದವಿ ತಗೊಂಡೆ. ಅವರ ಕಾರ್ಯಕ್ರಮ ಕೊಡ್ತಾ ಇದ್ದೇನೆ. ನಾನು ಸಂಗೀತ ಎಕ್ಸಾಮಿನರ್ ಆಗಿ ನನಗೆ ತೊಂಬತ್ತೊಂದರಿಂದ ಸರ್ಕಾರ ರಿಜಿಸ್ಟರ್ ಮಾಡಿಸಿಕೊಂಡು ಸರ್ಕಾರ ನಡೆಸುವಂಥ, ಕರ್ನಾಟಕ ಸರ್ಕಾರ ನಡೆಸುವಂಥ ಎಲ್ಲ ಕಾರ್ಯಕ್ರಮ ಏನು ಸಂಗೀತ ಪರೀಕ್ಷೆಗಳಿದೆ ಅದಕ್ಕೆ ವಿದ್ವತ್ ಬೋರ್ಡಿಗೆ ಚೇರ್ಮನ್ ಆಗಿ ಸೇವೆ ಸಲ್ಲಿಸ್ತಾ ಬಂದಿದ್ದೇನೆ ಕಳೆದ ಅರವತ್ತು ವರ್ಷದಿಂದ. ಈಗಲೂ ಮೊನ್ನೆ ಮಂಗಳೂರು ಕೇಂದ್ರದಲ್ಲಿ, ಆಮೇಲೆ ಗುಲ್ಬರ್ಗ ಕೇಂದ್ರದಲ್ಲಿ ವಿದ್ವತ್ ಪರೀಕ್ಷೆಗೆ ಎಕ್ಸಾಮಿನರ್ ಆಗಿ ಹೋಗಿದೆ. ಈಗ ಅದು ಅಂಡರ್ ಮೈಸೂರು ಯೂನಿವರ್ಸಿಟಿ, ಮೈಸೂರು ಇದು ಗಂಗೂಬಾಯಿ ಹಾನಗಲ್ ಮೈಸೂರು ಯೂನಿವರ್ಸಿಟಿ.
ಸೊ ಡಾಕ್ಟ್ರೇಟಿಗೆ ಅದು ಹೇಗೆ, ಯಾವುದೆಲ್ಲ ಫ್ಯಾಕ್ಟರ್ಸು ಕನ್ಸಿಡರ್?
ಆ ನಂತರ ಇಪ್ಪತ್ತೊಂದನೇ ಇಸ್ವಿಯಲ್ಲಿ ಹೌದು ಗೌರವ ಡಾಕ್ಟರ್ ನಮ್ಮ ಈ ಸಾಧನೆಗಳನ್ನು ಪರಿಗಣಿಸಿ ಅದೊಂದು ಅವಕಾಶ ಇತ್ತು.
ಅದು ಗೌರವ ಡಾಕ್ಟ್ರೇಟ್ ನೀವೇ
ಸ್ವಲ್ಪ ಅದಕ್ಕೊಂದು ಕ್ರೈಟೀರಿಯಾ ಸ್ಟಡಿ ಮಾಡಿ ಅವರು ಯಾರಿದ್ದಾರೆ ನೋಡಿಕೊಂಡು ಸಂಸ್ಕೃತ ಕೇಂದ್ರದಲ್ಲಿ ಹಿಂದೂಸ್ತಾನಿ ಸಹ ಗ್ರೂಪ್ ಅಲ್ವಾ, ಹಾಗೆ ನಮ್ಮ ಇಂಟರ್ವ್ಯೂ ಎಲ್ಲ ಮಾಡಿ ಅದು ನೀತಿ ಆಯೋಗ ಅಂತೇಳಿ, ಅದು ಹೆಡೆಡ್ ಬೈ ಪ್ರಧಾನಮಂತ್ರಿ ನರೇಂದ್ರ ಮೋದಿ.
ಹೌದು.
ಹಾಗೆ ಇದರ ಅಡಿಯಲ್ಲಿ ನೀತಿ ಆಯೋಗ ಆಯಿತಾ, ಇದರ ಅಡಿಯಲ್ಲಿ ಇಂಡಿಯನ್ ಎಂಪೈರ್ ಯೂನಿವರ್ಸಿಟಿ ಅಂಡರ್ ನಮ್ಮದು ಗೌರವ ಡಾಕ್ಟರೇಟ್ ಹೊಸೂರಿನಲ್ಲಿ ಎರಡು ಸಾವಿರದ ಇಪ್ಪತ್ತೊಂದು ಗಾಂಧಿ ಜಯಂತಿಯನ್ನು ಕೊಟ್ಟುಬಿಟ್ರು. ನಮ್ಮ ಕರ್ನಾಟಕ ಸುಮಾರು ಹತ್ತಿಪ್ಪತ್ತು ಜನರಿಗೆ ಸಿಕ್ಕಿತ್ತು, ಆಚೆಯಿಂದ ತಮಿಳುನಾಡಿನವರು ಸಿಕ್ಕಿತ್ತು. ಹಾಗೆ ಹೊಸೂರಿನಲ್ಲಿ ಬೆಂಗಳೂರಿನಲ್ಲಿ ಬಾರ್ಡ್ರ್ ಅಲ್ಲಿ ಒಂದು ಕಾರ್ಯಕ್ರಮ ಮಾಡಿ ಅದ್ದೂರಿ ಅದ್ದೂರಿಯಲ್ಲಿ.
ಸೊ ನಿಮಗೆ ನಮ್ಮೆಲ್ಲರ ಒಂದು ಕಂಗ್ರ್ಯಾಚುಲೇಷನ್ಸ್ ಹೇಳಬೇಕು.
ಏನಿಲ್ಲ, ಈ ಇದನ್ನು ಉಳಿಸಿ ಬೆಳೆಸಲಿಕ್ಕೆ ಏನು ಮಾಧ್ಯಮ ಆಗಲಿ ಅಥವಾ ಯಾವುದೇ ಸಂಘ ಸಂಸ್ಥೆಗಳು, ಸರ್ಕಾರಿ ಇರಲಿ ಸರ್ಕಾರೇತರ ಇರಲಿ, ಹಾಗೆ ಜನಗಳು ಕೂಡ ಹೆಚ್ಚು ಶ್ರೋತೃಗಳು ಇದಕ್ಕೆ ಹುಟ್ಟಬೇಕು, ಹೆಚ್ಚು ಇದಕ್ಕೆ ಇದನ್ನು ಉಳಿಸಬೇಕು. ಇದು ಅಪೂರ್ವ ವಿದ್ಯೆ ನೋಡಿ, ಆಲ್ ಓವರ್ ಇಂಡಿಯಾ ಅಲ್ಲಿ ನಾವು ಬಹಳ ಪ್ರಭಾವ ಇರುವಂಥದ್ದು ನಮ್ಮ ಇಂಡಿಯಾದಲ್ಲಿ. ಆದರೆ ನಮ್ಮ ನಾವೇ ಇದನ್ನು ಕಡೆಗಣಿಸಿದರೆ ನೋಡಿ, ವರ್ಲ್ಡ್ ಲೆವೆಲ್ನಲ್ಲಿ ಇಂಥ ಸಂಗೀತ ಸಿಕ್ಕುವುದಿಲ್ಲ. ಅವರು ಇದನ್ನು ಕೇಳಲಿಕ್ಕೆ ಬಹಳ ಹಾತೊರೆದು ಆಯ್ತಾ, ಇದೊಂದು ಅಪೂರ್ವ ನಿಧಿ ಅಂತ ಹೇಳ್ತಾರೆ. ಬಟ್ ನಾವು ಇದನ್ನು ಪುರಸ್ಕರಿಸಬೇಕು, ಸರ್ಕಾರ ಹೆಚ್ಚು ಪ್ರೋತ್ಸಾಹ ಕೊಟ್ಟು ಇದನ್ನು ಉಳಿಸಲಿಕ್ಕೆ ಹೆಚ್ಚು ಪ್ರಯತ್ನ ಆಗಬೇಕು. ಮತ್ತು ಇದರ ಬೆಳೆಸ್ಬೇಕು, ಇದು ಉಳಿಬೇಕು ಅನ್ನೋದೇ ನನ್ನ ಒಂದು ಕಳಕಳಿ.
ಧನ್ಯವಾದಗಳು. ಬಟ್ ಈಗಿನ ಯಂಗ್ಸ್ಟರ್ಸ್ಗಳಿಗೆ ಇಮಿಡಿಯೇಟ್ ಒಂದು ಯಶಸ್ಸು ಸಿಗಬೇಕು ಮತ್ತು ಒಂದು ರೈಸ್ ಬೇಕು ಅಂತ ಹೇಳ್ತಾರೆ, ಕೂಡಲೇ ಒಂದು ರೈಸ್ ಬೇಕು ಅಂತ.
ಹೌದು ಹೌದೌದು, ಕೂಡ್ಲೆ ಕೂಡ್ಲೆ ಆಗಬೇಕು. ಯಾಕಂದ್ರೆ ಇದು ಆಧುನಿಕ ತಾಂತ್ರ ತಾಂತ್ರಿಕ ಒಂದು ಆಧುನಿಕ ಯುಗ ಅಂತ ಹೇಳೋದು ಹಾಗೆ ಫಾಸ್ಟ್.
ಹ್ಞೂ ಅದು ನಿಮ್ಮ ಹ್ಞೂ ಅದಕ್ಕೆ
ಯಾಕಂದ್ರೆ ಈಗ ಮೊಬೈಲ್, ಈಗ ಎಲ್ರಿಗೂ ಮೊಬೈಲಲ್ಲಿ ಎಲ್ಲವೂ ಸಿಗ್ ಎಲ್ಲವೂ ಸಿಗ್ತದೆ, ಎಲ್ಲೇ ಇಲ್ಲಿ ನೋಡ್ತೇನೆ ಅಂದ್ರೆ ಅದು ತಾನೆಷ್ಟು ಸಾಧನೆ ಮಾಡಬೇಕು, ತಾನೆಷ್ಟು ಉಳಿಸ್ಬೇಕು, ತಾನೆಷ್ಟು ಅಂಥದ್ದನ್ನು ಒಳ ಮೈಗೂಡಿಸ್ಬೇಕು ಅನ್ನುವಂಥದ್ದು ಇಂಟ್ರೆಸ್ಟ್ ಯಾರಿಗೂ ಇಲ್ಲ. ದುಡ್ಡೆಷ್ಟು ಸಿಗ್ತದೆ ಇದರ ಮೇಲೆ ಹಿಂದೆ ಹೋಗ್ತಾರೆ ವಿನ ಈ ಕಲೆಗೆ ಒಂದು ಮಹತ್ವ. ಅದು ಏನಾಗಿದೆ, ಅದೊಂದು ದುರಂತ. ಇದು ಒಂದೇ ಅಲ್ಲ, ತುಂಬಾ ಆ್ಯಂಗ್ಲಲ್ಲಿ ನೋಡಿದ್ರೆ ಬೇರೆ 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 ದುರಂತಗಳು ಇದೆ ನಮ್ಮ ಕಣ್ಣೆದುರು. ಇದೆಲ್ಲ ಅದರಲ್ಲೂ ಇಂಥ ಒಂದು ಕಲೆಯನ್ನು ಪ್ರೋತ್ಸಾಹಿಸಬೇಕು. ಅದಕ್ಕೆ ಈಗ ಟಿ ವಿ ಮಾಧ್ಯಮದವರು ಈ ಸರಿಗಮಪ ಅದು ಇನ್ನೊಂದು ಮತ್ತೊಂದೆಲ್ಲ ಮಾಡಿದ್ದಾರೆ. ಸ್ವಲ್ಪ ಅದಾದ್ರು ಮಾಡಿದ್ರು ಸ್ವಲ್ಪ ಈಗ ಸ್ವಲ್ಪ ಅದು ಬೇಕು, ಕಲಿಯುವ ಅವಶ್ಯಕತೆ ಉಂಟು ಅಂತ ಒಂದು ಸರಿಗಮ ಟಿ ವಿ ಇದು ಚಾನಲ್ಗೆ ಹೋಗುವಾಗ ಕೆಲವರು ಕೇಳ್ಕೊಂಡು ಬರ್ತಾರೆ, ಸ್ವಲ್ಪ ಇದು ಹೇಗೆ ಬರ್ತದೆ ಸ್ವಲ್ಪ ಹೇಳಿಕೊಡಿ ಅಂತೇಳಿ.
ಹ್ಞೂ
ಅನಿವಾರ್ಯ ಆಗುವಾಗ ನಮ್ಮದು ಓಡಿ ಬರ್ತಾರೆ ವಿನಃ ತಾನೇ ಅಷ್ಟು ಸಾಧಿಸಬೇಕು ಹೇಳುವಂಥದ್ದು ಯಾರಿಗೂ ಬೇಡ.
ಹ್ಞೂ
ಮತ್ತು ಸರ್ಕಾರ ವತಿಯಿಂದ ಇಂಥದ್ದೇ ಒಂದು ಡಿಪ್ಲೊಮಾ ಕೋರ್ಸು ಇದು ಅವನಿಗೆ ಜಾಬು ಗ್ಯಾರಂಟಿ ಅಶ್ಯೂರೆನ್ಸ್ ಕೊಟ್ಟರೆ ಇದರಲ್ಲಿ ಒಂದು ಮಾಡ್ಬೋದು ಅಂತ ನನ್ನ ಒಂದು ಅಭಿಪ್ರಾಯ.
ಹ್ಞೂ ಸ್ವಲ್ಪ ಸ್ವಲ್ಪ ಹೆಚ್ಚು ಜನ ಆಕರ್ಷಣೆ ಬರ್ಬೋದು.
ಹೌದು ಹೌದು ಹೌದು, ಜಾಬ್ ಅಶ್ಯೂರೆನ್ಸ್ ಅಂದರೆ ಅವನು ಕಲ್ತವನಿಗೆ ಅವನಿಗೆ ಖಂಡಿತ ಯಾವ್ದಾದ್ರು ಒಂದು ಸರ್ಕಾರ ಇಲಾಖೆಯಲ್ಲಿ ಯಾವ್ದಾದ್ರು ಒಂದು ಅಥವಾ ಸರ್ಕಾರ ಇಲಾಖೆಯಲ್ಲಿ ಅವನಿಗೆ ಒಂದು ಪ್ರಶಸ್ತಿ ಕೊಟ್ಟು ಮಾಡ್ತಾರೆ. ಮತ್ತು ಎಬಿಲಿಟಿ ಇದ್ದವರು, ಆ ಅರ್ಹತೆ ಇದ್ದವರು ಮಾತ್ರ ಅವರು ಅದಕ್ಕೆ ಸೇರಿಸಲೇಬೇಕಾದ್ರೆ. ಲೆಕ್ಕ ಬರತಿಗೆ ಕಲಿಯೋದು, ಕಾಟ ಕಲಿಯೋದಲ್ಲ. ನಿಜವಾಗಿ ಒಬ್ಬನಿಗೆ ಹಾಡುವ ಕೆಪಾಸಿಟಿ ಇದೆ ಅಂಥವನನ್ನು ಮಾತ್ರ ಇಂಥ ಒಂದು ಡಿಗ್ರಿ ಕೊಡಿಸಿ ಅವನಿಗೆ ಜಾಬ್ ಅಶ್ಯೂರೆನ್ಸ್ ಇದ್ದರೆ, ಗ್ಯಾರಂಟಿ ಕೊಟ್ಟರೆ ಸ್ವಲ್ಪ ಈ ಕಲೆಯನ್ನು ಬೆಳೆಸ್ಬೋದು, ಉಳಿಸ್ಬೋದು ಅಂತ ನನ್ನ ಅಭಿಪ್ರಾಯ.
ರಂಗವಿಠಲ ಬರಬೇಕಂತೆ, ರಂಗವಿಠಲ ಬರಬೇಕಂತೆ, ರಂಗ ಕೃಷ್ಣ ರಂಗ ಕೃಷ್ಣ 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 ಹರೇ ಕೃಷ್ಣ, ಕೃಷ್ಣ ಕೃಷ್ಣ ಹರೇ ಕೃಷ್ಣ, ಕೃಷ್ಣ ಕೃಷ್ಣ ಹರೇ ಕೃಷ್ಣ. ಪಾಂಡವರು ಕೌರವರುಳು ಲೆತ್ತವಾಡಿ ಸೋತರಂತೆ, ಪಾಂಡವರು ಕೌರವರುಳು ಲೆತ್ತವಾಡಿ ಸೋತರಂತೆ, ರಾಜ್ಯವನ್ನು ಬೀಳಬೇಕಂತೆ, ರಾಜ್ಯವನ್ನು ಕಂತೆ ರಂಗ ವಿಠಲ ಬರಬೇಕಂತೆ, ರಂಗ ವಿಠಲ ಬರಬೇಕಂತೆ, ರಂಗ ವಿಠಲ ಬರಬೇಕಂತೆ, ರಂಗ ವಿಠಲ ಬರಬೇಕಂತೆ, ರಂಗ ವಿಠಲ ಬರಬೇಕಂತೆ. ಹೋಗು ಹೋಗೋಣ, ಹೋಗು ಹೋಗೋಣ ಬಾರೋ ರಂಗ, ಹೋಗು ಹೋಗೋಣ ಬಾರೋ ರಂಗ, ಹೋಗು ಹೋಗೋಣ ಬಾರೋ ರಂಗ, ಕೂಡು ಯಮುನಾ ತೀರದಲ್ಲಿ, ಕೂಡು ಯಮುನಾ ತೀರದಲ್ಲಿ, ಕೂಡಿ ಯಮುನಾ ತೀರದಲ್ಲಿ, ಕೂಡಿ ಯಮುನಾ ತೀರದಲ್ಲಿ, ಕೂಡಿ ಯಮುನಾ ತೀರದಲ್ಲಿ ಕೃಷ್ಣ. ವಿಜಯ ಸೂತನ ವಿಶ್ವಪಾಲನ, ವಿಜಯ ಸೂತನ ವಿಶ್ವ ಪಾಲನ, ವಿಜಯ ಸೂತನ ವಿಶ್ವಪಾಲನ, ಭುಜಗವಂದನ ಚಂದನ, ಭುಜಗ ವರ ಪರ್ಯಂತನ, ಭುಜಗ ಆ ಭುಜಗ ವರ ಪರ್ಯಂತನ, ರಜನೀಚರ ಲಲಿತ ಜನಕನ, ರಜನೀಚರ ಲಲಿತ ಜನಕನ. ಆ ರಜನೀಚರ ಲಲಿತ ಜನಕನ, ತ್ರಿಜಗಪತಿ ದ್ವಿಜ ಗಮನನ, ತ್ರಿಜಗಪತಿ ದ್ವಿಜ ಜನಕನ, ತ್ರಿಜಗಪತಿ ದ್ವಿಜ ಗಮನನ, ಎಂದು ಕಾಂಬೆನು ನಂದ ಗೋಪನ, ನಂದ ಗೋಪನ, ಎಂದು ಕಾಂಬೆನು ನಂದ ಗೋಪನ, ಕಂದ ಶ್ರೀ ಗೋವಿಂದನ, ಕಂದ ಶ್ರೀ ಗೋವಿಂದನ, ಗೋವಿಂದನ, ಗೋವಿಂದ ಗೋವಿಂದ ಎಂದು ಎಂದು ಕಾವೆನೋ ನಂದ ಗೋಪಾಲ ನಂದ ಗೋಪಾಲ.
Shiva.